ಹಿರಿಯ ರಾಜಕಾರಣಿಗಳು, ಹಿರಿಯ ಮುತ್ಸದ್ದಿಗಳು ಶಾಮನೂರು ಶಿವಶಂಕರಪ್ಪ ಅವರು ನುಡಿ ನಮನಕ್ಕೆ ಬಂದಿದ್ದೀರಾ. ಶಾಮನೂರು ಶಿವಶಂಕರಪ್ಪ ಅವ್ರ ಬಗ್ಗೆ ತಾವು ಹೇಳಿ ಸರ್.
ಶಾಮನೂರು ಶಿವಶಂಕರಪ್ಪ ಸಾಹೇಬರ ಬಗ್ಗೆ, ಅವರು ನಮ್ಮ ಸಮಾಜದ ಒಂದು ಅಧ್ಯಕ್ಷರಾಗಿ ಅವರಿಗೆ ಯಾವ ಒಂದು ಸಮಾಜದ ಬಗ್ಗೆನೂ ಇದಿರಲಿಲ್ಲ. ಪ್ರತಿಯೊಬ್ಬರನ್ನು ನಮ್ಮವರು ತಮ್ಮವರು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪು ಅವರ ಒಂದು ಮಾತೇನಿದೆ, ಅದಕ್ಕೆ ಅವರು ಬದ್ಧರಾಗಿದ್ರು. ಪ್ರತಿಯೊಬ್ಬರನ್ನು ಗೌರವಿಸ್ತಿದ್ರು, ಗೌರವ ಎಲ್ಲ ಪ್ರತಿಯೊಬ್ಬರನ್ನು ಪ್ರೀತಿಸ್ತಿದ್ರು. ಇವತ್ತು ಅವ್ರನ್ನ ಕಳ್ಕೊಂಡಿರ್ತಕ್ಕಂಥದ್ದು ನಮ್ಮ ಸಮಾಜ ಅಂತಲ್ಲ, ಇಡೀ ದೇಶಕ್ಕೆ ನಷ್ಟ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ನನ್ನ ತಂದೆಯವರ ಪರಮಾಪ್ತರಾಗಿದ್ರು. ನಾನು ಡಾಕ್ಟರ್ ಮಹಾದೇವ್ ಬಣಕಾರ್ ಅವರ ಮಗ. ಅವರು ತುಂಬಾ ಆತ್ಮೀಯರಾಗಿದ್ರು. ಅವರು ಇವ್ರನ್ನ ನೋಡ್ಬಿಟ್ಟೆ ನೆನ್ನೆ ಬರೆದಿದ್ರು, ಮಂಡು ಸೇರುವ ದೇಹ ತಣ್ಣಗಾಗುವ ತನಕ ಹಿಡಿದ ಕಾಯಕದಲ್ಲಿ ನಿರತನಾಗು, ಜಗದ ಕಲ್ಯಾಣಕ್ಕೆ ಜನರ ಉದ್ಧಾರಕ್ಕೆ ನಿನ್ನ ಕೊಡುಗೆಯನ್ನಿತ್ತು ನೀವು ಹೊರಟು ಹೋಗುವಂತಕ್ಕಂಥ ಸಿದ್ಧಾಂತ ಏನಿತ್ತು ನಮ್ಮ ತಂದೆಯವ್ರದ್ದು, ಅದಕ್ಕೆ ಬದ್ಧರಾಗಿದ್ದವರು ಶಾಮನೂರು ಶಿವಶಂಕರಪ್ಪ ಸಾಹೇಬರು. ಅವ್ರನ್ನ ಕಳ್ಕೊಂಡು ಇಡೀ ಸಮಾಜ ಅಂದ್ರೆ ನಮ್ಮ ಕರ್ನಾಟಕ ಅನಾಥ ಪ್ರಜ್ಞೆಯಲ್ಲಿದೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಸರ್, ಉಮೇಶ್ ಬಣಕಾರ್ ಸರ್, ಮತ್ತೊಂದು ವಿಷಯ ನೋಡಿ, ಯಾರೇ ಆಗ್ಲಿ ಒಂದು ಕಡು ಬಡತನದಿಂದ ಬಂದು ಮೇಲ್ಮಟ್ಟಕ್ಕೆ ಹೋದ್ರೆ ಆ ಮನಸ್ಸು ತಲೆ ಚಂಚಲಾಗಿ ಎಲ್ಲೆಲ್ಲ ಹೋಗುತ್ತೆ. ಇವ್ರು ಅಷ್ಟೆಲ್ಲ ಕೋಟ್ಯಾಧಿಪತಿಗಳಾದ್ರೂ ಒಂದು ಆ ಮನಸ್ಸು ತಲೆ ಕರೆಕ್ಟ್ ಆಗಿ ಗಟ್ಟಿಯಾಗಿ ಇಟ್ಕೊಂಡು ಒಂದು ಶಿಸ್ತುಬದ್ಧತೆ ಜೀವನ ಮಾಡಿದ್ರು. ಬೇರೆ ಏನ್ ಹೇಳ್ತೀರಾ ಸರ್?
ತದೇಕ ಚಿತ್ತ ಅವರಲ್ಲಿ. ಅದು ಹೇಳಿದ್ನಲ್ಲ ನಿಮ್ಗೆ, ಕುವೆಂಪು ಅವರು ಏನು ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರು. ಯಾವ ಜಾತಿ ಮತ ಭೇದ ಏನೂ ಇಲ್ದೇನೆ ಯಾರೇ ಬಂದ್ರು ಅವ್ರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಕೊಡುಗೈ ದಾನಿಯಾಗಿ ಅವರು ಮಾಡಿದ ಸೇವೆ, ಅವರ ಇಲ್ಲದ್ದು ಹೇಳಿದ್ನಲ್ಲ, ಒಂದು ದೊಡ್ಡ ಕೊಂಡಿ, ನಮ್ಮ ಸಮಾಜದ ದೊಡ್ಡ ಕೊಂಡಿ ಕಳಸಿ ಬಿದ್ದಂಗಾಗಿದೆ. ಅದನ್ನ ತುಂಬೋದಿಕ್ಕೆ ಈಗಲಾದ್ರೂ ಸರಿ ಸಮಾಜ ಒಗ್ಗೂಡ್ಬೇಕು. ಅವ್ರು ಇದ್ರು ಅನ್ನೋ ಒಂದು ಕಾರಣಕ್ಕೆ ಇಡೀ ಸಮಾಜದ ಬಗ್ಗೆ ಒಂದು ಭಯಭಕ್ತಿ ಅನ್ನೋದಿತ್ತು. ಆದ್ರೆ ಇವತ್ತು ಅದು ಕಳ್ಕೊಂಡಿದೀವಿ. ಅದನ್ನ ತುಂಬಲಿಕ್ಕೆ ಇನ್ನೂ ನಮ್ಮಲ್ಲಿ ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲ ಪ್ರಾಮಾಣಿಕವಾದಂತ ಪ್ರಯತ್ನದಲ್ಲಿ ಸಮಾಜವನ್ನ ಎತ್ತು ಕಟ್ಟತಕ್ಕಂತ ವ್ಯವಸ್ಥೆಗೆ ಬರಬೇಕು ಅನ್ನೋದನ್ನ ನಾನು ಅವರ ಒಂದು ವ್ಯವಸ್ಥೆ ಏನಿತ್ತು ಅದಕ್ಕೆ ಅದನ್ನ ಎಲ್ಲರೂ ಅಳವಡಿಸ್ಕೋಬೇಕು.
ಸರ್, ಇನ್ನೊಂದೇ ಒಂದು ವಿಷಯ, ನೀವು ಫೋಟೋ ಮಾಡ್ಕೋಬೇಡಿ. ಕೆಲವೊಂದು ಕಾರ್ಯಕ್ರಮಗಳಲ್ಲಿ ದುಡ್ಡು ಕೊಟ್ಟರು ಜನ ಬರಲ್ಲ. ಇಲ್ಲಿ ಒಂದು ಪ್ರೀತಿ, ಇವ್ರ ಬಗ್ಗೆ ಪ್ರೀತಿ ಇರೋದ್ರಿಂದ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ಬಗ್ಗೆನೂ ಬಂದಿದ್ದಾರೆ. ಇಷ್ಟು ಜನಕ್ಕೆ ಏನ್ ಹೇಳ್ತೀರಾ ಸರ್?
ಪ್ರತಿಯೊಬ್ಬರನ್ನು ನಾವು ಗೌರವಿಸಲೇಬೇಕು ಸರ್. ಯಾಕೆ ಅಂದ್ರೆ ನೀವು ಹೇಳಿದ ಹಾಗೆ ರಾಜಕಾರಣಿಗಳು ಅಂತಿದ್ದಂಗೆನೆ ಹಣ ಕೊಟ್ಟು ಕರ್ಸ್ಕೊಳ್ತಕ್ಕಂಥದ್ದು ಅದು ಮೊದಲಿಂದಲೂ ನಡ್ಕೊಂಡು ಬಂದಿದೆ. ಆದ್ರೆ ಇವರಿಗೆ ಆತ್ಮಪೂರ್ವಕವಾಗಿ ಎಲ್ಲೋ ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬದಲ್ಲಿ ನಮ್ಮ ತಂದೆನ ಕಳ್ಕೊಂಡಿದೀವಿ, ನಮ್ಮ ಅಣ್ಣನ ಕಳ್ಕೊಂಡಿದೀವಿ, ನಮ್ಮ ದೊಡ್ಡಪ್ಪನ ಕಳ್ಕೊಂಡಿದೀವಿ ಅನ್ನೋ ಫೀಲಿಂಗ್ ನಲ್ಲಿ ಎಲ್ಲರೂ ಬಂದಿದ್ದಾರೆ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಕೂಡ ಋಣಿಯಾಗಿದ್ದೀನಿ ಸರ್.
ಬರಿಬೇಕು ಅನ್ನುವಂಥದ್ದನ್ನ ಎಲ್ಲರೂ ಕೂಡಿ ಸೇರಿ ಚಿಂತನೆಯನ್ನು ಮಾಡಿ ನಾವೆಲ್ಲರೂ ಕೂಡ ಮೊದಲನೇದಾಗಿ ನನಗನ್ನಿಸ್.
ಇದೆ ವೀರಶೈವ ಮಹಾಸಭಾ. ಶಾಮನೂರು ಶಿವಶಂಕರಪ್ಪರು ಇಲ್ದಿರುವಂತಹ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬಹಳ ದೊಡ್ಡದು ಮಾಡಿಬಿಟ್ರಿ ನೀವು, ಹೇಳೋದು ಕಷ್ಟ. ಇನ್ನೊಂದೆರಡು ಸೇರಿಸಿ ಮತ್ತೆ ಮತ್ತೆ ಅವರು ಅಬ್ಜೆಕ್ಷನ್ ಮಾಡ್ರೆ ಅವ್ರದ್ದು ಎಲ್ಲ ಸೇರಿಸ್ಬಿಟ್ರೆ ಅಂದ್ರೆ ಮಹಾಸಭಾ ದೊಡ್ಡದಾಗ್ತದೆ. ಇದನ್ನ ಹೆಂಗೆ ನಡೆಸ್ಕೊಂಡು ಹೋಗ್ತೇವೆ ಅನ್ನುವಂಥದ್ದು ನಮ್ಮ ಮೇಲೆ ನಾನು ಹಿಡ್ಕೊಂಡು ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ವಿಶೇಷವಾಗಿ ಖಂಡ್ರೆಯವ್ರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಅದನ್ನು ಅವರು ಅತ್ಯಂತ ಯಶಸ್ವಿ ಮಾಡ್ತಾರೆ ಅಂತ ವಿಶ್ವಾಸವೂ ಕೂಡ ನನಗಿದೆ. ಯಾಕಂದ್ರೆ ನಾನು ಸುಮ್ಮನೆ ಯಾರನ್ನೂ ಒಪ್ಕೊಳ್ಳೋ ಮನುಷ್ಯ ಅಲ್ಲ. ಒಂದೆರಡು ವಿಚಾರದಲ್ಲಿ ಅವ್ರನ್ನ ಟೆಸ್ಟ್ ಮಾಡಿದ್ದೀನಿ. ಭಾಳ ಸಹನೆಯಿಂದ ಎಲ್ಲರ ವಿಚಾರವನ್ನು ಕೇಳ್ಕೊಂಡು ಹೆಜ್ಜೆಯನ್ನು ಮುಂದಿಟ್ಟಾರೆ. ಅದನ್ನು ಮುಂದುವರ್ಸಿದ್ರೆ ಸಾಕು. ನಮ್ಮ ಅಕ್ಕ ಹೇಳಿದ್ರೆ ಭಾಳ ದೊಡ್ಡ ಸಮಾಜ ಇದೆ, ಅದ ಸಮಸ್ಯೆ ಇರೋದು. ಭಾಳ ದೊಡ್ಡ ಸಮಾಜ, ಭಾಳ ದೊಡ್ಡ ಜನ, ಭಾಳ ಬುದ್ಧಿವಂತರು, ಭಾಳಷ್ಟು ಬುದ್ಧಿವಂತರು ಒಂದ್ ಕಡೆ ಕೂಡಿದ್ರೆ ಏನಾಗ್ತದೆ? ಅದನ್ನು ಈ ಬುದ್ಧಿವಂತಿಕೆಯನ್ನ, ಈ ಸಂಖ್ಯಾಬಲವನ್ನು ನಿಭಾಯಿಸೋದೇ ಒಂದು ದೊಡ್ಡ ಆರ್ಟ್. ಬಹಳ ಸಹನೆ ಇರಬೇಕು. ನೋಡಿ, ಶಾಮನೂರು ಶಿವಶಂಕರಪ್ಪ ಯಾರೇನು ಹೇಳಿದ್ರು ಉತ್ತರ ಕೊಡ್ತಿದ್ದಿಲ್ಲ ಅವರು. ಆಯ್ತು ಮಾಡೋಣ ತಗೋ, ಬರ್ಲಿ ತಗೋ, ಮೀಟಿಂಗ್ ನಾನು ನೋಡೋಣ ತಗೋ, ಹೇಳಿದ್ದೀನಪ್ಪ ಅವನಿಗೆ, ಈಶ್ವರ್ ಹೇಳಿದ್ದೀನಿ. ಎಲ್ಲಿನೂ ಕೂಡ ಹಚ್ಕೊಳ್ತಿದ್ದಿಲ್ಲ. ಅದೇ.